ತುಳುನಾಡಿನ ಕೊಡುಗೈದಾನಿ ಎಂದು ಹೆಸರಾಗಿರುವ ಕಳೆದ ನಾಲ್ಕು ವರ್ಷಗಳಲ್ಲಿ ನೂರ ಇಪ್ಪತ್ತೆಂಟು ಕೋಟಿ ರೂಪಾಯಿಗಳ ಸಂಪತ್ತನ್ನ ದಾನ ಮಾಡಿರುವ ಕನ್ಯಾನ ಸದಾಶಿವ ಶೆಟ್ಟಿಯವರಿಗೆ ಫೆಬ್ರವರಿ ಎಂಟರಂದು ಹೊಸಂಗಡಿ ಸಮೀಪದ ಚಿಗುರುಪಾದೆಯ ಮೀಂಜ ಬಂಟರ ಸಂಘ ಮೈದಾನದಲ್ಲಿ ಅಭಿನಂದನಾ ಸಮಾರಂಭ ನಡೆಯಲಿದೆ. ಮಂಗಳೂರಿನಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಶ್ರೀ ಸದಾಶಿವ ಶೆಟ್ಟಿ ಸೇವಾ ಬಳಗದ ಕೇಂದ್ರೀಯ ಸಮಿತಿ ಉಪಾಧ್ಯಕ್ಷ ಕೆ ನಾರಾಯಣ ನಾಯ್ಕ್ ನಡುಹಿತ್ಲು ಅವರು, ಉದ್ಯಮಿ ಮತ್ತು ದಾನಿ ಸದಾಶಿವ ಶೆಟ್ಟಿ ಅವರಿಗೆ ಕರ್ನಾಟಕ ರಾಜ್ಯೋತ್ಸವ ಸುವರ್ಣ ಮಹೋತ್ಸವ ಪ್ರಶಸ್ತಿ ದೊರೆತ ಹಿನ್ನೆಲೆಯಲ್ಲಿ ಅವರಿಗೆ ಅವಿಸ್ಮರಣೀಯ ಉಪಸ್ಥಿತಿಯಲ್ಲಿ ಸನ್ಮಾನ ಆಯೋಜಿಸಲಾಗಿದೆ ಎಂದರು. ಅದೇ ದಿನ ಆರ್ಥಿಕವಾಗಿ ಹಿಂದುಳಿದವರಿಗೆ ಸಹಾಯ ಹಸ್ತ, ಉಚಿತ ಆರೋಗ್ಯ ಕುಟುಂಬ ವಿಮೆ, ಆಂಬ್ಯುಲೆನ್ಸ್ಗಳ ಹಸ್ತಾಂತರ, ಶಾಲೆಗಳಿಗೆ ವಾಹನ ಹಸ್ತಾಂತರಗಳು ನಡೆಯಲಿವೆ. ಅವಶ್ಯಕತೆಯುಳ್ಳವರಿಗೆ ಕೃತಕ ಕಾಲು ವಿತರಣೆ, ವೀಲ್ಚೇರ್ ನೀಡಿಕೆ, ಮಹಿಳೆಯರ ಸಬಲೀಕರಣದ ದೃಷ್ಟಿಯಿಂದ ಹೊಲಿಗೆ ಯಂತ್ರ, ಕ್ಯಾನ್ಸರ್ ಪೀಡಿತರಿಗೆ ಮತ್ತು ಇತರ ರೋಗಿಗಳಿಗೆ ನೆರವು ವಿತರಣೆಯನ್ನ ಸಾಂಕೇತಿಕವಾಗಿ ಮಾಡಲಾಗುವುದು ಎಂದವರು ವಿವರಿಸಿದರು.
ಸದಾಶಿವ ಶೆಟ್ಟಿಯವರ ಕನಸಿನ ಹಾಗೆ ಅವರೆಲ್ಲ ಹಿತೈಷಿಗಳು ಸೇರಿ ಒಂದು ಸೇವಾ ಬಳಗ ಅಂತ ಒಂದು ಎರಡು ಮೂರು ವರ್ಷದಿಂದ ನಾವು ಸಂಸ್ಥೆಯನ್ನು ಹುಟ್ಟಾಕಿದ್ದೇವೆ. ಈ ಸಂಸ್ಥೆಯ ಮುಖಾಂತರ ಸಾರ್ವಜನಿಕವಾಗಿ ತುಂಬ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿದ್ದೇವೆ. ಅದರ ಮುಂದುವರಿದ ಭಾಗವಾಗಿ ಶ್ರೀ ಸದಾಶಿವ ಶೆಟ್ಟಿ ಸೇವಾ ಬಳಗದ ಕೇಂದ್ರೀಯ ಸಮಿತಿ ವತಿಯಿಂದ ಬರುವ ಶನಿವಾರ ದಿವಸ ಎಂಟನೇ ತಾರೀಕಿಗೆ ನಾಲ್ಕು ಗಂಟೆಗೆ ಸಂಜೆ ಪ್ರಾರಂಭವಾದಂಥ ಕಾರ್ಯಕ್ರಮವು ಸುಮಾರು ಹನ್ನೊಂದುವರೆ ರಾತ್ರಿವರೆಗೆ ನಡೆಯುವಂಥದ್ದಿದೆ. ಇದರಲ್ಲಿ ಧಾರ್ಮಿಕ ಸಾಮಾಜಿಕ ಕಾರ್ಯಕ್ರಮ ಒಟ್ಟಿಗೆ ಸದಾಶಿವ ಸಹಾಯಹಸ್ತ ಹಾಗೂ ಉಚಿತ ಆರೋಗ್ಯ ವಿಮಾ ಉದ್ಘಾಟನೆ ಸದಾಶಿವ ಶೆಟ್ಟರು ಮಾಡಲಿಕ್ಕಿದ್ದು, ಈ ಸಭಾ ಕಾರ್ಯಕ್ರಮವನ್ನು kerala ರಾಜ್ಯ ಸರ್ಕಾರದ ಎಂ ಎನ್ ಸಂಸೀರ್ ಗೌರವಾನ್ವಿತ ವಿಧಾನಸಭಾಧ್ಯಕ್ಷರು ಸಭಾ ಸಭಾ ಸಭೆಯನ್ನು ಉದ್ಘಾಟಿಸಲಿದ್ದಾರೆ.
ಸಮಾರಂಭದಲ್ಲಿ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯನ್ನ ಬಿಡುಗಡೆ ಮಾಡಲಾಯಿತು. ಅಭಿನಂದನಾ ಸಮಾರಂಭದಲ್ಲಿ ಶ್ರೀ ನಿತ್ಯಾನಂದ ಯೋಗಾಶ್ರಮದ ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿ ಆಶೀರ್ವಚನ ನೀಡಲಿದ್ದಾರೆ. ಕುಂಬಳಿ ಶ್ರೀ ರಾಜರಾಜೇಶ್ವರಿ ದೇವಾಲಯದ ಆಡಳಿತ ಮುಕ್ತೇಸರ ಕೆಕೆ ಶೆಟ್ಟಿ, kerala ವಿಧಾನಸಭಾಧ್ಯಕ್ಷರಾದ ಎಎನ್ ಶಂಶೀರ್, ಖ್ಯಾತ ಮೂಳೆ ತಜ್ಞ doctor Shantarama Shetty, Father Melvin Joseph Pinto, Ustad Aziz Darimi, doctor Mohan Alva, Karnataka ವಿಧಾನಸಭಾಧ್ಯಕ್ಷ ಯುಟಿ ಖಾದರ್, ಮಂಜೇಶ್ವರ ಶಾಸಕ ಕೆಎಂ ಅಶ್ರಫ್, ವಿಧಾನ ಪರಿಷತ್ ಸದಸ್ಯ doctor Manjunath Bhandari, Kasaragod S P D Shilpa, Heramba ಇಂಡಸ್ಟ್ರೀಸ್ನ ರಘುರಾಮ ಶೆಟ್ಟಿ, ಐಕಳ ಹರೀಶ್ ಶೆಟ್ಟಿ, ಸತೀಶ್ ಕುಂಪಳ, ಶಶಿಧರ್ ಶೆಟ್ಟಿ ಬರೋಡ, ಸತೀಶ್ ಶೆಟ್ಟಿ ಪಟ್ಲ, I Subbaiah Rai, Sanjeeva Shetty Timbara, Jayadeva Bhat Khandige, K R Jayananda, Ashwini M L ಭಾಗವಹಿಸುವರು ಎಂದವರು ವಿವರಿಸಿದರು. ಸಮಾರಂಭದಲ್ಲಿ ಕನ್ಯಾನ ಸದಾಶಿವ ಶೆಟ್ಟಿ ದಂಪತಿಗಳನ್ನ ಅಭಿನಂದಿಸಿ ಸನ್ಮಾನಿಸಲಾಗುವುದು ಎಂದರು.
ಸುಮಾರು ವರ್ಷದಿಂದ ಅವರು ಸುಮಾರು ನೂರ ಇಪ್ಪತ್ತ ಎಂಟು ಕೋಟಿ ರೂಪಾಯಿ ದಾನದ ರೂಪದಲ್ಲಿ ಕೊಟ್ಟಿರುತ್ತಾರೆ. ಇದರ ಮುಂದುವರೆದ ಭಾಗವಾಗಿ ಶನಿವಾರ ದಿವಸ ಸಹಾಯಹಸ್ತ, ಅದು ಔಪಚಾರಿಕವಾಗಿ ಒಂದು ಹತ್ತು ಜನಕ್ಕೆ ಸ್ಟೇಜಲ್ಲಿ ಕೊಟ್ಟು ಮತ್ತು ಇತರೆಲ್ಲರಿಗೂ ಮನೆ ಮನೆಗೆ ಹೋಗಿ ತಲುಪಿಸುವಂಥದ್ದು ನಮ್ಮ ಕಾರ್ಯಕ್ರಮ. ಅದರೊಟ್ಟಿಗೆ ಸಾ ಆಂಬ್ಯುಲೆನ್ಸ್ ಹಸ್ತಾಂತರ ಹಾಗೂ ಸಾಲ ವಾಹನ ಹಸ್ತಾಂತರ, ಸಾಲ ಅಭಿವೃದ್ಧಿಗೆ ಸಹ ಅಂಗವಿಕಲರಿಗೆ ಕೃತಕ ಕಾಲು ವೀಲ್ ಚೇರ್ ಹೊಲಿಗೆ ಹಾಗೂ ಹೆಂಗಸರಿಗೆ ಹೊಲಿಗೆ ಮಿಷನ್, ಕ್ಯಾನ್ಸರ್ ರೋಗಿ ಇತರ ರೋಗಿಗಳಿಗೆ ವಿಶೇಷ ಸಹಕಾರದ ಕೊಡುಗೆ ನೀಡಲಿದ್ದಾರೆ ಆ ದಿವಸ. ಈ ಸಭೆಯಲ್ಲಿ ಅಧ್ಯಕ್ಷತೆಯನ್ನು ನಮ್ಮ ರಾ ಅವರು ಕೂಡ ಒಂದು ಕೊಡುಗೆ ದಾನಿ ರಾಜರಾಜೇಶ್ವರಿ ದೇವಸ್ಥಾನ ಮುಂಡಪಲ್ಲ ಕುಂಬ್ಳೆ ಆಡಳಿತ ಮುಕ್ತೇಶ್ವರರು ಶ್ರೀಮಾನ್ ಕೆ ಕೆ ಶೆಟ್ಟಿ ಕುತ್ತಿಕಾರ ವಹಿಸಲಿರುವರು. ಆಶೀರ್ವಚನವನ್ನು ಪರಮಪೂಜ್ಯ ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿ ನಿತ್ಯಾನಂದ ಯೋಗಾಶ್ರಮ ಗೊಂಡೆಯವರಿವರು ನೀಡಲಿರುವರು. ಉದ್ಘಾಟನೆಯನ್ನು ಗೌರವಾನ್ವಿತ ವಿಧಾನಸಭಾಧ್ಯಕ್ಷ ಶ್ರೀ ಎಂ ಎನ್ ಸಂಸೀರ್ ಮಾಡಲಿರುವರು.
ಕಾರ್ಯಕ್ರಮದಲ್ಲಿ ಸಂಗೀತ ನಿರ್ದೇಶಕ ಗುರುಕಿರಣ್, ನಟ ರಕ್ಷಿತ್ ಶೆಟ್ಟಿ ಪಾಲ್ಗೊಂಡು ತಾರೆ ಮೆರುಗು ತರಲಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಸೇವಾ ಬಳಗದ ಕಾರ್ಯದರ್ಶಿ ಜಯರಾಮ್ ಶೆಟ್ಟಿ ಚರ್ಲಾ, ಕೋಶಾಧಿಕಾರಿ ಕಾರ್ತಿಕ್ ಶೆಟ್ಟಿ ಮಜಿಬೈಲು, ಗಂಗಾಧರ್ ಆಳ್ವ ಉಪಸ್ಥಿತರಿದ್ದರು.